ಸಿನಿಮಾ ಅದ್ಭುತವಾಗಿ ಬಂದಿದೆ ಸೆನ್ಸರ್ ಮಂಡಳಿ ಯು ಎ ಸರ್ಟಿಫಿಕೇಟ್ ಕೊಟ್ಟಿದೆ ವಿತೌಟ್ ಕಟ್ಸು ಇಪ್ಪತ್ತೈದನೇ ತಾರೀಕು ಏಪ್ರಿಲ್ ಇಪ್ಪತ್ತೈದಕ್ಕೆ ನಮ್ಮ ಚಿತ್ರ ರಿಲೀಸ್ ಇದೆ ಇದು ಒಬ್ಬ ಯೂಟ್ಯೂಬರ್ ಬೇಸ್ಡ್ ಸಿನ್ಮಾ ಇದು ಯೂಟ್ಯೂಬ್ಗೆ ಎಷ್ಟು ಪವರ್ ಇದೆ ಅಂತ ಈಗಾಗಲೇ ನಾವು ನೋಡ್ತಾ ಇದ್ದೀವಿ ಈಗ ಡಿಜಿಟಲ್ ಮಾಧ್ಯಮ ಜಾಸ್ತಿ ಬೂಮ್ ಆಗ್ತಿರೋದ್ರಿಂದ ನಾವು ಯೂಟ್ಯೂಬ್ ಮೇಲೇ ಥೀಮ್ ತಗೊಂಡು ಒಂದು ಸಿನ್ಮಾ ಮಾಡಿದ್ವಿ ಈಗ ಪ್ರಾಂಕ್ಸ್ ನೀವು ಯೂಶಲಿ ಮೊಬೈಲ್ ಎಲ್ಲ ನೋಡಿರ್ತೀರ ಪ್ರಾಂಕ್ ವಿಡಿಯೋಸ್ ಮಾಡೋದನ್ನ ಅದನ್ನು ಥೀಮ್ ಇಟ್ಕೊಂಡು ಈ ಸಿನಿಮಾ ಮಾಡಿರೋ ಅಂಥದ್ದು ನಾವು ನಾವು ರೀಸೆಂಟಾಗಿ ಒಂದು ಪ್ರ್ಯಾಂಕ್ ಕೂಡ ಮಾಡಿಸಿದೀವಿ ಪ್ರಮೋಷನಲ್ ಪರ್ಪಸ್ಗೆ ಅದು ಆಲ್ರೆಡಿ ಒನ್ ಡೇಗೆ ಟೂ ಲ್ಯಾಕ್ಸ್ ವ್ಯೂಸ್ ಏನೋ ಹಾಕ್ತಾಯಿದೆ ಚೆನ್ನಾಗಿ ಹೋಗ್ತಾ ಇದೆ ಅದು ತರಲೇಕಾರನವರು ಭಾಳ ಸಪೋರ್ಟ್ ಮಾಡಿ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಸೊ ನಾನು ಅವ್ರಿಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಈ ಚಿತ್ರಕ್ಕೆ ಹೀರೋಯಿನ್ ಆಗಿ ವಿರಾನಿಕಾ ಅವರು ಮಾಡಿದ್ದಾರೆ ಅವರ ಕ್ಯಾರೆಕ್ಟರ್ ಬಗ್ಗೆ ಅವರೇ ಹೇಳ್ತಾರೆ ಸರ್ ಈ ಚಿತ್ರಕ್ಕೆ ಡಿಸ್ಟ್ರಿಬ್ಯೂಟರ್ ಬಂದ್ಬಿಟ್ಟು ಲೈಲಾಕ್ ಎಂಟರ್ಟೈನ್ಮೆಂಟ್ ಡಿಸ್ಟ್ರಿಬ್ಯೂಷನ್ ಮಾಡ್ತಿದೆ ಹೇಮಂತ್ ಅವರು ಅವರು ನನ್ನ ಪ್ರೀವಿಯಸ್ ಅವರೇ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಟ್ಟಿದ್ರು ಸೊ ಅದೇ ಒಂದು ಬಾಂಧವ್ಯದ ಮೇಲೆ ಈ ಚಿತ್ರನೂ ಅವರೇ ಡಿಸ್ಟ್ರಿಬ್ಯೂಷನ್ ಮಾಡಿಕೊಡ್ತಾ ಇದ್ದಾರೆ ಇಲ್ಲ ತಿಲಕ್ ಅವರು ಆಕ್ಚುಲಿ ನೆನೆ ಬೆಳಿಗ್ಗೆ ಬರ ಮಾತಿತ್ತು ಅವರು ಆಂಟಿ ಎಕ್ಸ್ಪೈರ್ ಸ್ವಲ್ಪ ಪ್ರಾಬ್ಲಮ್ ಇದೆ ಅದಕ್ಕೆ ಬರಲಿಲ್ಲ ಅವರು ಖಂಡಿತ ಖಂಡಿತ ಬರ್ತಾರೆ ಸರ್ ಖಂಡಿತ ಇವಾಗ ಆನಂದ್ ಆಡಿಯೋದಲ್ಲೂ ಒಂದು ವಿಡಿಯೋ ಮಾಡಿದ್ದಾರೆ ಅದರಲ್ಲೂ ಇದಾರೆ ತೀನಿ ಸರ್ ಸರ್ ಈಗ ನಾವು ಆಕ್ಚುಲಿ ಒಂದು ಸಿಕ್ಸ್ಟಿ ಸ್ಕ್ರೀನ್ಸ್ ಮಾತ್ರ ಅನ್ಕೊತಾ ಇದ್ದೀವಿ ಸರ್ತಿ ಇಲ್ಲ ನಾವು ಮೇಜರ್ ಆಗಿ ನೇ ಟಾರ್ಗೆಟ್ ಮಾಡ್ತಾ ಇದ್ದೀವಿ ನಾವು ಸಿಂಗಲ್ ಸ್ಕ್ರೀನ್ಗಿಂತ ಮಲ್ಟಿಪ್ಲೆಕ್ಸ್ ಟಾರ್ಗೆಟ್ ಮಾಡ್ತಾ ಇದ್ದೀವಿ ಸೊ ನಮ್ಮದು ಡಿಜಿಟಲ್ ಮೇಲೆ ಇರೋದ್ರಿಂದ ಡಿಜಿಟಲ್ ಆಡಿಯನ್ಸೇ ಜಾಸ್ತಿ ಮಲ್ಟಿಪ್ಲೆಕ್ಸ್ ಬರೋ ಕಾನ್ಸೆಪ್ಟ್ ಇರುತ್ತೆ ಅನ್ನೋ ಥರ ಟ್ರೈಲ್ ಆ್ಯಂಡ್ ಯಾರು ಮಾಡ್ತಾ ಇದೀವಿ ಖಂಡಿತ ಇವರೇ ಬರ್ತಾರೆ ಅನ್ನೋದೇನು ಜಡ್ಮೆಂಟ್ ಇಲ್ಲ ಆ ಥರ ಇದೆ ಸರ್ ಬೇರೆ ಏನಾದರೂ ಕ್ವಶನ್ಸ್ ಇದೆಯಾ ಹಾಂ ಓಕೆ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ವಿರಾನಿಕಾ ಶೆಟ್ಟಿ ಅಂತ ಸೊ ಗ್ಯಾಂಗ್ ಸ್ಟರ್ ಎಲ್ಲ ಪ್ರಾಂಗ್ಸ್ಟರ್ ಚಿತ್ರದಲ್ಲಿ ನಾನು ನಾಯಕಿಯಾಗಿ ನಡೆಸಿದ್ದೀನಿ ಗಿರೀಶ್ ಸರ್ ಅವ್ರ ಜೊತೆಗೆ ಸೊ ಈ ಚಿತ್ರದಲ್ಲಿ ನನ್ನ ಕ್ಯಾರೆಕ್ಟರ್ ಹೆಸರು ಶ್ರುತಿ ಅಂತೇಳಿ ಒಂದು ಅರ್ಬನ್ ಗರ್ಲ್ ಕ್ಯಾರೆಕ್ಟರ್ ಒಂದು ಕಾಲೇಜಿಗೆ ಹೋಗ್ತಾ ಇರೋ ಹುಡುಗಿ ಆ್ಯಂಡ್ ಹೀರೋ ಕೆಲಸ ಎಲ್ಲ ಮಾಡಿದೆ ಬರೀ ಯೂಟ್ಯೂಬ್ ಮಾಡ್ತಾ ಇರ್ತಾರೆ ಅನ್ನೋದ್ರ ಮೇಲೆ ಆ ಪೇಸ್ ಮೇಲೆ ನಾನು ಸಪೋರ್ಟಿವ್ ಆಗಿ ನಿಲ್ತೀನ ಅಥವಾ ನಿಲ್ಲಲ್ವಾ ಆ ಕ್ಯಾರೆಕ್ಟ್ರಲ್ಲಿ ನನ್ನ ಕ್ಯಾರೆಕ್ಟರ್ ಪ್ಲೇ ಆಗುತ್ತೆ ಸೊ ಆ್ಯಕ್ಚುಲಿ ಈ ಟೀಮ್ ಅವ್ರ ಜೊತೆ ವರ್ಕ್ ಮಾಡಿ ನನಗೆ ತುಂಬ ಖುಷಿಯಾಗಿದೆ ಇದಕ್ಕಿಂತ ಮುಂಚೆ ಬಿಫೋರ್ ಕೂಡ ಟ್ರೈಲರ್ ಲಾಂಚ್ ಈವೆಂಟ್ ಆಗಿತ್ತು ನಮ್ಮದು ಆ್ಯಂಡ್ ಅದಾಗಿದ್ಮೇಲೆ ಈಗ ಪ್ರಮೋಷನಲ್ ಆಕ್ಟಿವಿಟಿ ಕೂಡ ಸ್ಟಾರ್ಟ್ ಆಗಿದೆ ನಮ್ಮ ಟೀಮ್ ಅವರು ಹಂಗೆ ರೀಸೆಂಟ್ಲಿ ಒಂದು ಇಂಟರ್ವ್ಯೂ ಇದೆ ಅಂತೇಳ್ಬಿಟ್ಟು ನನ್ನ ಕರೆದುಬಿಟ್ಟು ಒಂದು ಗಾಡಿ ಯೂಶ್ವಲಿ ಹೀರೋಯಿನ್ಸ್ಗಳಿಗೆ ಗಾಡಿ ಪಿಕಪ್ ಮಾಡೋಕ್ಕೆ ಕಳಿಸ್ತಾರಲ್ಲ ಡ್ರೈವರ್ನ ಹಂಗೆ ಕಳಿಸ್ಬಿಟ್ಟು ಪ್ರ್ಯಾಂಕ್ ಮಾಡಿದರು ಒಂದು ಟ್ವೆಂಟಿ ತ್ರೀ ಟು ಟ್ವೆಂಟಿ ಫೈವ್ ಮಿನಿಟ್ಸ್ ನಾನು ತುಂಬ ಪ್ಯಾನಿಕ್ ಆಗಿಬಿಟ್ಟಿದೆ ಆ್ಯಕ್ಚುಲಿ ಅದು ಟೂ ಡೇಸ್ ಬ್ಯಾಕ್ ಅದು ರಿಲೀಸ್ ಆಗಿದೆ ಕಾರ್ ಅನ್ನೋದ್ರಲ್ಲಿ ತುಂಬ ಪ್ಯಾನಿಕ್ ಆಗಿ ಹತ್ಬಿಟ್ಟಿದ್ದೀನಿ ನಾನು ಆ್ಯಂಡ್ ತುಂಬ ಜನ ಅದ್ರ ಬಗ್ಗೆ ಕ್ವಶನ್ ಕೇಳಿದ್ರು ಅದೇನು ನೀವು ಏನಂತಾರೆ ಅದೇನು ಸ್ಕ್ರಿಪ್ಟೆಡ್ ಅಲ್ವಾ ಅಂತೇಳಿ ಇವ್ರದ್ದು ಮೇ ಬಿ ಸ್ಕ್ರಿಪ್ಟೆಡ್ ಇರ್ಬೋದು ಬಟ್ ನನಗೆ ಮಾತ್ರ ಗೊತ್ತಿರಲಿಲ್ಲ ನಾನು ತುಂಬ ಪ್ಯಾನಿಕ್ ಆಗಿದ್ದೆ ಸೊ ಆಲ್ರೆಡಿ ಈ ಥರ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ಗಳನ್ನ ಸ್ಟಾರ್ಟ್ ಮಾಡಿದ್ದೀವಿ ಏನು ಅಂತೇಳಿದ್ರೆ ಮೋರ್ ದ್ಯಾನ್ ದಟ್ ಡಿಜಿಟಲ್ ರಿಲೇಟೆಡ್ಡು ಮತ್ತು ಪ್ರ್ಯಾಂಕ್ ಮಾಡೋದ್ರಿಂದ ಎಷ್ಟೊಂದು ಡಿಸ್ಅಡ್ವಾಂಟೇಜ್ ಆಗುತ್ತೆ ಕೆಲವೊಂದು ಸಲ ಅಡ್ವಾಂಟೇಜ್ ಆಗುತ್ತೆ ಅದ್ರ ಬಗ್ಗೆ ಎಲ್ಲ ಬೇಸ್ ಆಗಿ ಕೆಲವೊಂದು ಸೀನ್ಸ್ಗಳನ್ನ ರಿಯಲ್ ಆಗೇ ಪ್ರಾಂಕ್ನ ಶೂಟ್ ಮಾಡಿದ್ದೀವಿ ಈ ಪ್ರಾಜೆಕ್ಟಿಗೆ ಸೊ ಇದು ನನ್ನ ಕ್ಯಾರೆಕ್ಟರ್ ಮತ್ತು ನಂಬಿಕೆ

ನಾ ನಾನು ಚಿತ್ರದಲ್ಲಿ ಆಗೋದನ್ನ ನೀವು ಚಿತ್ರ ನೋಡಬೇಕು ಬಟ್ ರೀಸೆಂಟ್ಲಿ ಫ್ರ್ಯಾಂಕ್ ಆಗಿದ್ದೀನಿ ನಮ್ಮ ಟೀಮ್ ಅವರೇ ಮಾಡ್ತಾರೆ ಅನ್ನೋದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಎಷ್ಟು ವೆಲ್ ಪ್ಲ್ಯಾಂಡ್ ಮಾಡಿದ್ರು ಅಂತ ಹೇಳಿದ್ರೆ ಲೈಕ್ ಹಿಂಗೇನೆ ಒಂದೆರಡು ಮೂರು ಯೂಟ್ಯೂಬ್ ಚಾನೆಲ್ ಹೆಸ್ರು ಹೇಳ್ಬಿಟ್ಟು ಇದಿರೋದ್ರ ಇಂಟರ್ವ್ಯೂ ಇದೆ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ ಥರ ನೀವು ಬನ್ನಿ ಕೆಳಗಡೆ ಗಾಡಿ ಹತ್ಕೊಳ್ಳಿ ಅಂತೇಳಿ ನಮ್ಮ ಮನೆ ಹತ್ರ ಗಾಡಿ ಕಳಿಸಿದ್ರು ನಾನು ಒಂದು ಸ್ವಲ್ಪ ಏನೋ ಟೆನ್ಷನ್ ಎಲ್ಲೆಲ್ಲಿದೆ ಹೋಗಿ ಕೂತ್ಕೊಬಿಟ್ಟೆ ಗಾಡೀಲಿ ಬಟ್ ಮೇಲೆ ಅವರು ನನಗೆ ಸ್ಪ್ರೇ ಹಾಕೋದು ಅವೆಲ್ಲ ಮಾಡಿದ್ರು ನನಗೆ ತುಂಬ ಭಯ ಆಯಿತು ಎಲ್ಲಿ ನನ್ನ ಕಾನ್ಷಿಯಸ್ ಅನ್ಕಾನ್ಶಿಯಸ್ ಆಗ್ಬಿಡ್ತೀನಿ ಗೊತ್ತಲ್ಲ ಯೂಶಲಿ ಹುಡುಗಿರ್ ಬಗ್ಗೆ ಸೇಫ್ಟಿ ವಿಷಯ ಬಂದಾಗ ಯೂಶುಲಿ ಪ್ಯಾನಿಕ್ ಆಗಿಬಿಡ್ತಾರೆ ಸೊ ಈ ತರದೆಲ್ಲ ಆಯ್ತು ಬಟ್ ನಾನು ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟೆಡ್ ಮಾಡಿರಲಿಲ್ಲ ಆ ಟೀಮಲ್ಲಿ ವರ್ಕ್ ಮಾಡೋರು ನನ್ನನ್ನೇ ಇನ್ಕ್ಲೂಡ್ ಮಾಡ್ತಾರೆ ಪ್ರಾಂಕ್ ಮಾಡ್ತಾರೆ ಅಂತೇಳಿ ಬಟ್ ಇಟ್ ವಾಸ್ ಗುಡ್ ಎಕ್ಸ್ಪೀರಿಯನ್ಸ್ ಇನ್ನೂ ಒಂದು ವೀಕ್ ಹತ್ರ ಟೈಮ್ ಇದೆ ಥ್ಯಾಂಕ್ ಯು ಈ ಚಿತ್ರಕ್ಕೆ ಇನ್ನೊಂದು ಬ್ಯಾಕ್ ಬೋನ್ ಅಂದರೆ ಡೈರೆಕ್ಷನ್ ಟೀಮ್ಗೆ ಗಿರೀಶ್ ಬಿಜ್ಜಲ್ ಇವರು ನನಗೆ ಪ್ರೀವಿಯಸ್ ಸಿನ್ಮಾ ಇಂದೂ ಡೈರೆಕ್ಷನ್ ಟೀಮ್ನಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರೆ ನಮ್ಮ ಪ್ರೀವಿಯಸ್ ಸಿನ್ಮಾ ಭಾವಚಿತ್ರ ಅದು ಈಗ ಜಿಯೋ ಹಾಟ್ಸ್ಟಾರಲ್ಲಿದೆ ಅದಕ್ಕೇನು ಪ್ರೀತಿ ಪ್ರೀತಿ ಪ್ರೋತ್ಸಾಹ ಕೊಟ್ಟರೆ ಅದು ಇದೇ ಅದೇ ರೀತಿ ಇದಕ್ಕೂ ಕೊಡ್ತೀರಾ ಅಂತ ಕೇಳ್ಕೊತೀನಿ ಈಗ ಗಿರೀಶ್ ಬಿಜ್ಜಲ್ ಮಾತಾಡ್ತಾರೆ ಮೊದಲೇದಾಗಿ ಎಲ್ರಿಗೂ ನಮಸ್ಕಾರ ನಾನು ಈ ಸಿನಿಮಾದಲ್ಲಿ ಸಹ ನಿರ್ದೇಶಕನಾಗಿ ಮತ್ತು ಒಂದು ಮೇಜರ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಕ್ಯಾರೆಕ್ಟರ್ ಹೆಸರು ಬಂದು ಬಲರಾಮ ಅಂತ ನನ್ನದು ಹಾಗೂ ತಿಲಕ್ ಸರ್ ಪಾರ್ಟು ಒಟ್ಟೊಟ್ಟಿಗೆ ಹೋಗ್ತಾ ಇರುತ್ತೆ ಸಿನಿಮಾದಲ್ಲಿ ಒಂದು ಇಂಪಾರ್ಟೆಂಟ್ ಎಕ್ಸ್ಪೀರಿಯೆನ್ಸ್ ಈ ಸಿನಿಮಾದಲ್ಲಿ ಅಂತಂದರೆ ಇದು ಒಂದು ಆ್ಯಕ್ಷನ್ ಕಾಮಿಡಿ ಸಿನಿಮಾ ಬಟ್ ನಂದು ಕ್ಯಾರೆಕ್ಟರ್ ಬಂದುಬಿಟ್ಟು ತುಂಬ ಸೀರಿಯಸ್ ಬಟ್ ಈ ಕ್ಯಾರೆಕ್ಟರ್ ಹೇಗೆ ಈ ಕಾಮಿಡಿ ಸುತ್ತ ತನ್ನ ಅಸ್ತಿತ್ವವನ್ನು ಕಾಪಾಡಿಕೊಂಡು ಬಟ್ ಆ ಕಾಮಿಡಿಯಲ್ಲಿ ಹೇಗೆ ಅದು ಜಾಯಿನ್ ಆಗುತ್ತೆ ಅನ್ನೋದು ಒಂದು ಚಾಲೆಂಜಿಂಗ್ ಆಗಿತ್ತು ತುಂಬಾ ಚೆನ್ನಾಗಿ ಬಂದಿದೆ ಇಲ್ಲಿವರೆಗೂ ಅಷ್ಟೇ ಹೇಳಿದ್ರೆ ಥ್ಯಾಂಕ್ ಯು ಈಗ ಈ ನಮಗೆ ಚಿತ್ರಕ್ಕೆ ಸಂಕಲನ ಮಾಡಿರೋದು ರತೀಶ್ ಕುಮಾರ್ ಅವರು ನನ್ನ ಬ್ರದರ್ ಅವರು ಪ್ರೀವಿಯಸ್ ಸಿನ್ಮಾಗೂ ಕೆಲಸ ಮಾಡಿದ್ರು ಅವರು ಸಿನಿಮಾ ಬಗ್ಗೆ ಏನು ಹೇಳ್ತೀಯ ಓಕೆ ಆ ಬ್ಯಾನರ್ ಅವರ ಹೆಸರಲ್ಲೇ ಇದೆ ಸೊ ಇನ್ನೊಬ್ಬರು ಯುವ ಯುವ ಕಿಶ್ ಯುವ ಕಿಶ್ ಆರ್ಟಿಸ್ಟ್ ಇವರು ಇವರು ಸಾಕಷ್ಟು ಕನ್ನಡ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ ಇವರು ಹೈದರಾಬಾದಲ್ಲಿ ಚಿರಂಜೀವಿ ಅವರು ರಜನಿಕಾಂತ್ ಅವರು ಯಾರ ಹತ್ರ ಟ್ರೈನ್ ಆಗಿದ್ದರು ಅವ್ರ ಹತ್ರನೇ ಟ್ರೈನ್ ಆಗಿ ಬಂದಿದ್ದಾರೆ ಅಲ್ಲಿ ತುಂಬ ಪ್ಯಾಷನ್ ಅವರು ಅವರು ಈ ಸಿನಿಮಾದಲ್ಲಿ ಪೊಲೀಸ್ ಆಫೀಸರ್ ರೋಲ್ ಮಾಡಿದ್ದಾರೆ ಅದೊಂದು ಭಾಳ ಇಂಪಾರ್ಟೆಂಟ್ ಕ್ಯಾರೆಕ್ಟರು ಅದ್ರ ಬಗ್ಗೆ ಅವರೇ ಹೇಳ್ತಾರೆ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಯೋಗೀಶ್ ಅವರು ಸೊ ದಿಸ್ ಇಸ್ ಇದು ನಮ್ಮದು ಒಂದು ಸಿಕ್ಸ್ತ್ ಮೂವಿ ನಮ್ಮದು ಕನ್ನಡದಲ್ಲಿ ಇದರಲ್ಲಿ ನಾನು ಪೊಲೀಸ್ ಆಫೀಸರ್ ತಕ್ಷ ಪೊಲೀಸ್ ಆಫೀಸರ್ ಆಗಿ ಕೆಲಸ ಮಾಡಿದ್ದೀನಿ ಮೈನ್ಲಿ ಬೇಸಿಕಲಿ ಇಲ್ಲ ಅಂದರೆ ಇವರು ಎರಡು ಗ್ಯಾಂಗ್ಸ್ ಇರುತ್ತೆ ಆ ಗ್ಯಾಂಗ್ಸ್ಗೆ ಯಾವ ಥರ ನಾನು ಪೈಪೋಟಿಯಾಗಿ ಅವ್ರನ್ನ ಇಟ್ಕೊಳ್ಳೋಕೆ ಆ ಕ್ಯಾರೆಕ್ಟರ್ ಇರುತ್ತೆ ನಮ್ಮದು ಸೊ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಏನೋ ಎಷ್ಟೊಂದು ಟೀಮ್ ಟೀಮ್ ಆಗಿ ಕೆಲಸ ಮಾಡಿ ಎಲ್ಲ ಮಾಡಿದ್ದಾರೆ ಯಾವಾಗಿಂದ ಆಲ್ಮೋಸ್ಟ್ ನಾವು ತುಂಬ ಏನು ಈಚ್ ಆ್ಯಂಡ್ ಎವ್ರಿ ಫಸ್ಟ್ ಫಸ್ಟ್ ಫೋಟೋ ಶೂಟ್ ಶೂಟಿಂದ ಹಿಡ್ದು ಇಲ್ಲಿವರೆಗೂ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಸೊ ಇಲ್ಲಿವರೆಗೂ ಬಂದಿದ್ದು ತುಂಬ ಖುಷಿ ಆಗುತ್ತೆ ಇವಾಗ ಏನು ಇದೆಲ್ಲ ನೋಡಿದ್ರೆ ತುಂಬ ಏನು ತುಂಬ ಹೆಲ್ಪ್ ಆಗುತ್ತೆ ಏನೋ ಮುಂದೆ ಮುಂದಕ್ಕೆ ಹೋಗುತ್ತೆ ಅಂತ ನೋಡ್ತಾ ಇದ್ದೀನಿ ಅಂಡ್ ಯಾ ಅಷ್ಟೇ

ಇದು ನನ್ನ ನಾಲ್ಕನೇ ಸಿನಿಮಾ ಆ್ಯಸ್ ಅ ಮ್ಯೂಸಿಕ್ ಡೈರೆಕ್ಟರ್ ಗಿರೀಶ್ ಬೋ ಬ್ರೋ ಥ್ಯಾಂಕ್ ಯು ಸೋ ಮಚ್ ಫಾರ್ ದಿಸ್ ಆಪರ್ಚುನಿಟಿ ಸೊ ಈ ಸಿನಿಮಾ ಅಲ್ಲಿ ನಾಲ್ಕು ಸಾಂಗ್ ಇದೆ ಬೇಸಿಕ್ಲಿ ಒಂದೊಂದು ಸಾಂಗನ್ನು ಡಿಫ್ರೆಂಟ್ ಟೈಪ್ಸ್ ಡಿಫ್ರೆಂಟ್ ಚಾನರ್ಗಳಿದೆ ಸೊ ನಾವು ಸಾಂಗ್ ಕಂಪೋಸ್ ಮಾಡ್ದಾಗಿದ್ದಾಗಲೂ ಎಲ್ಲ ಒಂದು ಡಿಸ್ಕಸ್ ಮಾಡಿ ಆ್ಯಸ್ ಅ ಟೀಮ್ ವರ್ಕ್ ಮಾಡಿದ್ದೀವಿ ಸೊ ಎಂಟೈರ್ ಟೀಮ್ ಒಳ್ಳೆ ಕೋಆಪ್ರೇಷನ್ ಕೊಟ್ಟಿದ್ದಾರೆ ಸಿನಿಮಾಗೆ ಮ್ಯೂಸಿಕ್ ಮಾಡೋದಕ್ಕೆ ಎಸ್ಪೆಷಲಿ ಬ್ಯಾಕ್ ಸ್ಕೋರ್ ಮಾಡಿದಾಗಲೂ ಎಲ್ಲರೂ ಸ್ಟುಡಿಯೋನಲ್ಲಿ ಬಂದು ಕೂತ್ಕೊಂಡು ಸಪೋರ್ಟ್ ಮಾಡ್ಕೊಂಡು ಹೆಲ್ಪ್ ಮಾಡ್ಕೊಂಡು ವಿ ಡಿಸ್ಕಸ್ ಅಬೌಟ್ ಈಚ್ ಸೀನ್ಸ್ ಡಿಸ್ಕಸ್ ಮಾಡಿ ಮ್ಯೂಸಿಕ್ ಸ್ಪೋರ್ ಮಾಡಿರೋದು ಸೊ ಥ್ಯಾಂಕ್ ಯು ಫಾರ್ ದ ಎಂಟೈರ್ ಟೀಮ್ ಸಾಂಗ್ಸ್ ತುಂಬ ಚೆನ್ನಾಗಿದೆ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ರೀ ರೆಕಾರ್ಡಿಂಗ್ ಚಾಲೆಂಜಿಂಗ್ ಆಗಿತ್ತು ಯಾಕಂದ್ರೆ ಕಾಮಿಡಿ ಇದೆ ಡಿಫ್ರೆಂಟ್ ಈ ಸಿನಿಮಾ ನೋಡಿದ್ರೆ ನೀವು ಕಾಮಿಡಿ ಸೀರಿಯಸ್ ಎಮೋಷನ್ಸು ಎಲ್ಲ ಥರ ಡಿಫ್ರೆಂಟ್ ಸೀಮ್ಸ್ ಇದೆ ಸೊ ಇಟ್ ಚಾಲೆಂಜಿಂಗ್ ಚಾಲೆಂಜಿಂಗ್ ಅಂತ ಹೇಳೋದಕ್ಕಿಂತ ಇಂಟ್ರೆಸ್ಟಿಂಗ್ ಆಗಿತ್ತು ವರ್ಕ್ ಮಾಡೋದಕ್ಕೆ ಆ್ಯಂಡ್ ನನಗೂ ಈ ತರ ಒಂದು ಫೋರ್ತ್ ಸಿನಿಮಾ ಇರೋದ್ರಿಂದ ಒಂದು ಹೊಸ ಸಿನಿಮಾ ಥರ ಇತ್ತು ಅಂದ್ರೆ ಟು ಕರೌಂಡ್ ಟೂ ವೀಕ್ಸ್ ಟೂ ವೀಕ್ಸ್ ಇನ್ ಬಿಟ್ವೀನ್ ಸ್ವಲ್ಪ ಟೆಕ್ನಿಕಲ್ ಇತ್ತು ಅದ ಟೂ ವೀಕ್ಸ್ ಅಲ್ಲಿ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಿಸ್ ಇಲ್ಲ ಇಲ್ಲ ಓಕೆ ಥ್ಯಾಂಕ್ ಯು ನಮಸ್ಕಾರ ಆಮ್ ಸು ಸಾರಿ ಲೇಟ್ ಆಗೋಯ್ತು ಆಫೀಸ್ ಕೆಲಸ ಮುಸ್ಕೊಂಡು ಬಂದಿದ್ದು ಸೊ ನಾನು ಮೂರನೇ ಸಿನಿಮಾ ಮಾಡ್ತಾ ಇದೀನಿ ಬಿಟ್ಕೊಟ್ಟಿಲ್ಲ ಯಾಕೆ ಅಂತ ಗೊತ್ತಿಲ್ಲ ಪ್ರತಿ ಸಿನಿಮಾದಲ್ಲೂ ನನ್ನ ಕರ್ಸಿ ಕರ್ಸಿ ಯಾಕೆ ಚೆನ್ನಾಗಿ ಬಂದಿದೆ ನಮ್ಗೆ ನನ್ನ ನೋಡಿದ್ರೆ ಏನು ಅನ್ಸುತ್ತೆ ಗೊತ್ತಿಲ್ಲ ಅವ್ರಿಗೆ ಬರೀ ಕಾಮಿಡಿ ಇರೋರು ಜಾಸ್ತಿ ನನಗೆ ತುಂಬಿಸ್ತಾ ಇದ್ದಾರೆ ಸೊ ಅದು ನನ್ಗೆ ಒಳ್ಳೆದಾಗ್ಲಿ ಇದ್ದ ನಾನು ನನಗೋಸ್ಕರ ವಿಶ್ ಮಾಡ್ಕೊತೀನಿ ಸುಮಾರು ಸಿನಿಮಾಗಳಲ್ಲಿ ನನ್ ಬರ್ಲಿ ನನಗೆ ಇದ ಆ್ಯಂಡ್ ಇಟ್ ವಾಸ್ ಅ ವೆರಿ ಗುಡ್ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಥ್ಯಾಂಕ್ ಯು ವೆರಿ ಮಚ್ ಪ್ರತಿಯೊಬ್ಬರಿಗೂ ಇಲ್ಲಿ ನನಗೆ ಒಂದು ಅವಕಾಶ ಕೊಟ್ಟು ನನಗೆ ಇಲ್ಲಿ ಇವತ್ತು ಈ ಸ್ಟೇಜ್ ಮೇಲೆ ಬಂದು ಕೂಡ್ಸೋಕ್ಕೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಆ್ಯಂಡ್ ಥ್ಯಾಂಕ್ ಯು ವೆರಿ ಮಚ್ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಎಲ್ಲರಲ್ಲೂ ನಮಸ್ಕಾರ ನನ್ನ ಹೆಸರು ಸೂರಜ್ ಅಂತ ಇದು ನನ್ನ ಮೊದಲನೇ ಸಿನಿಮಾ ಈ ಸಿನಿಮಾಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಚಾನ್ಸ್ ಸಿಕ್ಕಿದ್ದೆ ನನ್ನ ಫ್ರೆಂಡು ಮತ್ತು ನಮ್ಮ ಡೈರೆಕ್ಟ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಈ ಸಿನಿಮಾಗೆ ನಾನು ಆಲ್ಮೋಸ್ಟ್ ಒನ್ ಒನ್ ಆ್ಯಂಡ್ ಹಾಫ್ ಮಂತ್ ಮನೆ ಬಿಟ್ಬಿಟ್ಟು ಇವ್ರ ಜೊತೆನೇ ಇದ್ದೆ ಇವತ್ತು ಟೀಮ್ ಜೊತೆನೇ ಕೆಲಸ ಮಾಡಿದ್ದೀನಿ ಈ ಸಿನಿಮಾದಲ್ಲಿ ನನಗೆ ಗಿರೀಶ್ ಸರ್ ಫ್ರೆಂಡ್ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ ನಾನು ಒಂದು ನಾಲ್ಕು ಜನ ಫ್ರೆಂಡ್ಸ್ ಇರ್ತೀವಿ ನಮ್ಮ ಲೋಕಿ ಕೂಡ ಇರ್ತಾನೆ ಎಲ್ಲರೂ ಒಟ್ಟಿಗೆ ಇರ್ತೀವಿ ಸರ್ ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ನಾನು ಮೊದಲನೇ ಫಸ್ಟ್ ಮೀಟ್ ಬೇರೆ ಇತ್ತು ಅಷ್ಟೇ ಅಲ್ಲಿಂದ ಅವ್ನ ಲೈಫ್ದು ಟರ್ನಿಂಗ್ ಪಾಯಿಂಟ್ ಆಗುತ್ತೆ ಅದಕ್ಕೆ ಮುಂಚೆ ಅವ್ನ ಲೈಫ್ ಏನಾಯ್ತು ಅದಾದ್ಮೇಲೆ ಅವ್ನ ಲೈಫ್ ಏನಾಯ್ತು ಅನ್ನೋದು ಸೊ ಅದಾದ್ಮೇಲೂ ಅವ್ನಿಗೆ ಲೈಫ್ ನಲ್ಲಿ ಏನೇನ್ ಚಾಲೆಂಜಸ್ ಬರುತ್ತೆ ಪ್ರತಿಯೊಬ್ಬರಿಗೂ ಇರುತ್ತೆ ನಾನೇನೋ ಒಂದು ಆರ್ಟಿಸ್ಟ್ ಆಗ್ಬೇಕು ಅಥವಾ ಅಂದ್ರೆ ಅವ್ರು ಮಾಡ್ತಿರೋ ಪ್ರೊಫೆಷನ್ ಬಿಟ್ಬಿಟ್ಟು ಬೇರೆ ಒಂದು ಪ್ಯಾಷನ್ ಅಂತ ಇರುತ್ತೆ ತುಂಬಾ ಜನ ಅಹ್ ಪ್ರೊಫೆಷನ್ ಚೂಸ್ ಮಾಡ್ಕೊಂಡು ಪ್ಯಾಷನ್ ಬಿಟ್ಬಿಡ್ತಾರೆ ಸೊ ಈ ವ್ಯಕ್ತಿ ಅಹ್ ಏನು ಅವ್ನ ಲೈಫ್ ನಲ್ಲಿ ಪ್ಯಾಷನ್ ಅನ್ನೋದು ಕಂಡ್ಕೊಳಕ್ಕೆ ಯಾವಾಗ ಕಂಡ್ಕೊಂತಾನೆ ಸೊ ಅಲ್ಲಿಂದ ಅವ್ನಿಗೆ ಏನೇನು ಚಾಲೆಂಜಸ್ ಬರುತ್ತೆ ಸೊ ಅವ್ನ ಗ್ರಾಫ್ ಏನು ಲೈಫ್ದು ಅನ್ನೋದನ್ನ ತೋರ್ಸೋದಕ್ಕೆ ಟ್ರೈ ಮಾಡಿದ್ದೆ ಇದು ಎಲ್ಲರೂ ಅವ್ರ ಅವ್ರ ಲೈಫ್ಗೆ ಕನೆಕ್ಟ್ ಮಾಡಿಕೊಂಡ್ಲೋ ಅಂತ ಸಿನ್ಮಾ ಆಗುತ್ತೆ ಅನ್ಕೋತೀನಿ ನಾನು ಇದನ್ನ ಸರ್ ಇದರಲ್ಲಿ ಮೆಸೇಜ್ ಅನ್ನೋ ತರ ಏನಂದ್ರೆ ಆಕ್ಚುಲಿ ಸ್ಟಾರ್ಟಿಂಗ್ ನಾವೊಂದು ಕಾರ್ಡ್ ಹಾಕ್ತೀವಿ ಅಂದರೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ರೆಡ್ಯೂಸಸ್ ಅನ್ಎಂಪ್ಲಾಯ್ಮೆಂಟ್ ಅಂತ ಅಂದರೆ ನೀವು ನನಗೆ ಕೆಲಸ ಬರಲಿ ಅಂತ ಕಾಯ್ಕೊಂಡಿರೋದಕ್ಕಿಂತ ನಿನ್ನಲ್ಲಿ ಏನೋ ಒಂದು ಇರುತ್ತೆ ನೀನು ಅದನ್ನು ಯಾವಾಗ ಕಂಡ್ಕೊಂತೀಯೋ ಅಲ್ಲಿಂದ ನಿನ್ನ ಲೈಫ್ ಚೇಂಜ್ ಆಗುತ್ತೆ ನಿನ್ನ ಕೆಲಸ ಅದಾಗಿರುತ್ತೆ ದೇವ್ರು ನೀನು ಅದು ಕುಡ್ಸಿರ್ತಾನೆ ಅದನ್ನು ದೇವ್ರು ನಿನ್ಗೆ ಯಾರ ಮುಖಾಂತರನೋ ಹೇಳಿಸ್ತಾನೆ ಯಾವಾಗಲೂ ಸೊ ಅದನ್ನ ನಾವು ಜನಗೆ ಕನ್ವೆ ಮಾಡೋ ಥರ ಟ್ರೈ ಮಾಡಿದ್ದೀವಿ ಅಂದರೆ ಅಂಡರ್ ಇರುತ್ತೆ ಅದು ಆಗಿ ಇಂಪ್ಲಿಸಿಟ್ ಆಗಿಲ್ಲ ಎಕ್ಸ್ಪ್ಲಿಸಿಟ್ ಆಗಿ ಅದು ಹೋಗ್ತಾ ಇರುತ್ತೆ ಆ ಥರ ಇದೆ ಸರ್ ಸಿನಿಮಾ ಇದು ಇದರಲ್ಲಿ ಮೆಟಾಫರಿಕ್ಲಿ ನಾವು ತುಂಬ ಎಕ್ಸ್ಪ್ಲೇನ್ ಮಾಡಕ್ಕೆ ಹೋಗಿದ್ದೀವಿ ನೀವು ಸಿನ್ಮಾ ನೋಡ್ತಿದ್ದಾಗ ನಿಮಗೆ ಸಿನ್ಮಾ ಕಥೆನಲ್ಲಿ ಏನು ಕಾಣ್ತಿದ್ಯೋ ಅದು ಬಿಟ್ಬಿಟ್ಟು ಬ್ಯಾಕ್ ಗ್ರೌಂಡ್ ನಲ್ಲಿ ಒಂದು ಅಲ್ಲಿ ಒಂದು ಸ್ಟೋರಿ ಹೊಡ್ತಾ ಇರುತ್ತೆ ನೀವು ಅದನ್ನು ಅಬ್ಸರ್ವ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಡಿಫ್ರೆಂಟ್ ಫೀಲ್ ಕೊಡುತ್ತೆ ಸಿನ್ಮಾ ಇದರಲ್ಲಿ ಒಂದು ಮೆಟಾಫರಿಕ್ಲಿ ಎಲ್ಲ ಕ್ಯಾರೆಕ್ಟರ್ನೂ ಒಂದೊಂದು ಇನ್ಸೆಕ್ಟ್ಗೆ ಟ್ರೈ ಮಾಡೋದು ತೋರ್ಸೋದಕ್ಕೆ ಟ್ರೈ ಮಾಡಿದ್ದೀವಿ ಈಗ ನನ್ನ ಕ್ಯಾರೆಕ್ಟರ್ ತಗೊಂಡ್ರೆ ನೀವು ಸ್ಪೈಡರ್ ಅನ್ನೋ ಕ್ಯಾರೆಕ್ಟರ್ ಸ್ಪೈಡರ್ ಹೇಗೆ ವೆಬ್ ಬಿಲ್ಡ್ ಮಾಡುತ್ತೆ ಹೇಗೆ ಬಲೆ ಹಾಕುತ್ತೆ ಅವನು ಹೇಗೆ ಬಲೆ ಹಾಕಿ ಪ್ರಾಂಕ್ಸ್ ಮಾಡ್ತಾನೆ ಅನ್ನೋದೇ ಥೀಮ್ ಸೊ ಆ ಬಲೆಯಿಂದ ಏನೇನು ಪ್ರಾಬ್ಲಮ್ಸ್ ಆಗುತ್ತೆ ಅನ್ನೋದು ಸಿನ್ಮಾ ಹಾ ಅದೇ ತರ ಆದ್ರೆ ಪ್ರಾಂಗ್ಸ್ಟರ್ ನಾನಾಗಿರ್ತೀನಿ ಗ್ಯಾಂಗ್ಸ್ಟರ್ ತಿಲಕ್ ಆಗಿರ್ತಾರೆ ನೀವು ಆ ಸಿನ್ಮಾ ನೋಡ್ತಿದ್ದಾಗ ನಿಮ್ಗೆ ಅದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಗೊತ್ತಾಗುತ್ತೆ ತಿಲಕ್ ಅವ್ರ ಕ್ಯಾರೆಕ್ಟರ್ ಬಂದ್ಬಿಟ್ಟು ಸ್ಕಾರ್ಪಿಯನ್ ಕ್ಯಾರೆಕ್ಟರ್ ಈ ಚೇಳ ಏನ್ ಬರುತ್ತೆ ಅದ್ರ ಕ್ಯಾರೆಕ್ಟರ್ ಅವ್ರದ್ದು ಇದೆಲ್ಲ ಒಂದು ಇನ್ಸೆಕ್ಟ್ ವರ್ಲ್ಡ್ ತೋರ್ಸೋದಕ್ಕೆ ಟ್ರೈ ಮಾಡಿದ್ದೀನಿ ನಾವು ಅವರದು ಸ್ಕಾರ್ಪಿಯನ್ ಕ್ಯಾರೆಕ್ಟರ್ ಅವ್ರು ಯೂಸ್ ಮಾಡೋ ಗಾಡಿನೂ ಸ್ಕಾರ್ಪಿಯನ್ ಇರುತ್ತೆ ಸೊ ಅದ್ ನಾವು ಮೆಟಾಫೆಕಲಿ ತುಂಬಾ ಎಕ್ಸ್ಪ್ಲೈನ್ ಮಾಡಕ್ ಟ್ರೈ ಮಾಡಿದ್ವಿ ನೀವು ನೋಡಿದ್ರೆ ನಾನು ಬ್ಲೂ ಹಾಕಿರ್ತೀನಿ ಈಗ ನಾವು ಯೂಶಲಿ ಸ್ಪೈಡರ್ ಮ್ಯಾನ್ ಬ್ಲೂ ಇರುತ್ತೆ ಬಟ್ ನಾನು ನೆವಿ ಬ್ಲೂ ಅದೇ ಶೇಡ್ಸ್ ಅಲ್ಲಿ ತಗೊಂಡಿದ್ದೀನಿ ಸೊ ಅವರು ಬ್ಲಾಕ್ ಹಾಕಿರ್ತಾರೆ ಸ್ಕಾರ್ಪಿಯನ್ ಬ್ಲಾಕ್ ಇನ್ನೊಂದು ಸೆಂಟಿಪೀಡ್ ಕ್ಯಾರೆಕ್ಟರ್ ಬರೋದು ಅದು ಬ್ರೌನ್ ಇರುತ್ತೆ ಅದು ನಮ್ಗೆ ಅಲ್ಲಲ್ಲಿ ಅಲ್ಲಲ್ಲಿ ತೋರಿಸ್ಕೊಂಡು ಹೋಗ್ತೀವಿ ಬಟ್ ನಾವೆಲ್ಲ ಫೋರ್ಸ್ಫುಲಿ ಸ್ಪೂನ್ ಫೀಡಿಂಗ್ ತರ ಮಾಡಕ್ ಹೋಗಿಲ್ಲ ಇಲ್ಲ ಇಲ್ಲ ಒಂದಿನದ ಕತೆ ಅಲ್ಲ ಇದು ಸಿನಿಮಾ ಒಂದು ಅಲ್ಲಿ ನಿಮಗೆ ಒಂದು ತ್ರೀ ಫೋರ್ ಡೇಸ್ನಲ್ಲಿ ಕತೆ ನಡೆಯೋ ಥರ ಬರುತ್ತೆ ಒನ್ ಡೇ ಸ್ಟೋರಿ ಎಲ್ಲ ಇದೆ ಇಲ್ಲ ಆ್ಯಕ್ಚುಲಿ ಪ್ರಾಂಕ್ ಆ ಎಕ್ಸ್ಟೆಂಡ್ಗೆ ಏನೋ ನಾವು ತೋರ್ಸಕ್ಕೆ ಹೋಗಿಲ್ಲ ಈ ಸಿನಿಮಾದಲ್ಲಿ ನೀವು ಹೇಳ್ತಾ ಇರೋದು ಪಾಯಿಂಟ್ ಇದೆ ವೀಕ್ ಹಾರ್ಟೆಡ್ಗೆ ಆ್ಯಕ್ಚುಲಿ ನಾನು ಇದು ಈ ಸ್ಕ್ರಿಪ್ಟ್ ಮಾಡ್ತಿರೋವಾಗ ಈ ಪಾಯಿಂಟ್ ನನಗೆ ಬಂದಿತ್ತು ಫಸ್ಟು ಒಂದು ಪ್ರ್ಯಾಂಕ್ ಮಾಡ್ತಾ ಇದ್ದಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ಆ ಥರ ಹಾಕ್ಬಿಟ್ರೆ ಅದು ಏನಾಗುತ್ತೆ ಅನ್ನೋದನ್ನೇ ಫಸ್ಟ್ ಕಾನ್ಸೆಪ್ಟ್ ಬಂದಿತ್ತು ಬಟ್ ಅದಕ್ಕಿಂತ ನಾನು ಈ ಈ ಕಾನ್ಸೆಪ್ಟು ಯೂನಿ ಯೂನಿಕ್ ಆಗಿರುತ್ತೆ ಯೂನಿವರ್ಸಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಈ ಥೀಮ್ ತೊಗೊಂಡ್ವಿ ಸೊ ಆ ಥಾಟ್ ನನಗೂ ಬಂದಿತ್ತು ಬಟ್ ಈ ಗನ್ಸ್ ಯೂಸ್ ಮಾಡ್ತಾ ಇರೋದು ಪ್ರ್ಯಾಂಕ್ ಟೀಮ್ ಅಲ್ಲ ಪ್ರಾಂಕ್ ಟೀಮ್ ಅಲ್ಲ ಇದ್ರಲ್ಲಿ ಯೂಸ್ ಮಾಡ್ತೀವಿ ಇಲ್ಲ ಇಲ್ಲ ಆ ಇದರಲ್ಲಿ ಪ್ರಾಬಬ್ಲಿ ನೋಡಿದಾಗ ಅಂದ್ರೆ ಟ್ರೇಲರ್ ನೋಡಿ ಬೇರೆ ಬೇರೆ ಅಸಂಪ್ಷನ್ಸ್ ಬರ್ತಿರ್ಬೋದು ಬಟ್ ನಮ್ದು ಸಿನ್ಮಾ ಖಂಡಿತ ಆಗಲ್ಲ ಒಬ್ಬ ನಾರ್ಮಲ್ ವ್ಯಕ್ತಿ ಲೈಫೇ ತೋರಿಸೋದಕ್ಕೆ ಟ್ರೈ ಮಾಡಿದೇವು ನಾವು ಈಗ ಗ್ಯಾಂಗ್ಸ್ಟರ್ ಅಂದ ತಕ್ಷಣ ನಾವು ಕ್ರೈಮ್ ವಿಜುಂಸಕ್ ಹೋಗಿಲ್ಲ ನಾವು ಅದು ನಮಗೆ ಸೆನ್ಸಾರ್ ಮಂಡಳಿ ಕಟ್ಸ್ ಕೊಟ್ಟಿಲ್ಲ ಆದ್ರೆ ನೀವು ಅನ್ಕೋಬಹುದು ನೀಟಿದೆ ಸಿನಿಮಾ ಅಂತ ಅವರು ನನಗೆ ಸೆನ್ಸರ್ ಅವ್ರು ಒಂದೇ ಹೇಳಿತ್ತು ನೀವು ಸ್ಮೋಕಿಂಗ್ ಕಾರ್ಡು ಡ್ರಿಂಕಿಂಗ್ ಕಾರ್ಡು ಒಂದೇ ಒಂದಿದೆ ನನ್ನ ಪ್ರೀವಿಯಸ್ ಸಿನಿಮಾದಲ್ಲಿ ಒಂದೂ ಇರಲಿಲ್ಲ ನಾನು ಸೊ ಅವ್ರು ಅದನ್ನು ಅಪ್ರಿಷಿಯೇಟ್ ಮಾಡಿದ್ರು ನಮಗೆ ಫೋರ್ಸ್ಫುಲಿ ನಮಗೇನು ಅಂದರೆ ಸೊಸೈಟಿಗೆ ಕೆಟ್ಟದಾಗ ಇಂಪ್ಯಾಕ್ಟ್ ಮಾಡೋದೇನು ತೋರಿಸ್ಬಾರ್ದು ಅನ್ನೋದು ನಂದು ಆಕ್ಚುಲಿ ಸೈಕಾಲಜಿ ನಾನು ಅದನ್ನ ತೋರಿಸ್ಕೊಂಡು ಬಂದಿಲ್ಲ ಇದುವರೆಗೂ ನಾನು ಪ್ರಿವಿಯಸ್ ಸಿನ್ಮಾಸ್ ಯಾವುದೇ ಮಾಡಿದ್ರು ತುಂಬಾ ಸ್ಮೋಕಿಂಗ್ ಆಗಲಿ ಡ್ರಿಂಕಿಂಗ್ ಆಗಲಿ ಅಥವಾ ಕ್ರೈಮ್ ತೋರಿಸೋದಾಗಲಿ ಅದನ್ನೆಲ್ಲ ನಾನು ಜಾಸ್ತಿ ಅಂದ್ರೆ ನನಗೂ ಆ ಥರದ್ದು ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡ್ತಿದ್ದಾಗ ಮುಜುಗರ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ನಾನು ಆ ಥರ ಸೀನ್ಸ್ ನಾನು ಜಾಸ್ತಿ ತೆಗೆಯಕ್ಕೆ ಹೋಗೋದಿಲ್ಲ ನಾನು ಬರೋದಕ್ಕೆ ಪ್ರಾಬ್ಲಿ ನನ್ನ ಥಾಟ್ಸ್ ಪ್ರೋಸೆಸ್ ಆ ಥರ ಇರಲ್ಲ ಅನ್ಸುತ್ತೆ ಸೊ ಇಲ್ಲ ಸರ್ ಅದನ್ನ ಹೇಳ್ತಾ ಇದ್ದೀನಿ ನಾನು ಇದರಲ್ಲಿ ನೀಟ್ ಪ್ರಾಂಕ್ಸ್ ಇಟ್ಟಿದ್ದೀನಿ ಈಗ ಗನ್ ಯೂಸ್ ಮಾಡಿ ಪ್ರಾಂಕ್ ಮಾಡೋ ಅಂತದೇನಿಲ್ಲ ಈಗ ಜನರಲ್ ಆಗಿ ನನ್ನ ನಾರ್ಮಲ್ ವ್ಯಕ್ತಿ ಹೆಂಗಿರ್ತಾನೋ ಅವನೇನ್ ಪ್ರಾಂಕ್ಸ್ ಯೂಸ್ ಮಾಡ್ತಾನೋ ಅದೇ ತರ ಇವರು ಇವರು ಗ್ಯಾಂಗ್ಸ್ಟರ್ನ ಇವನ್ ಲೈಫ್ ನಲ್ಲಿ ಇವನ್ ಇವ್ನ ಎಕ್ಸ್ಪೀರಿಯನ್ಸೇ ಮಾಡಿರಲ್ಲ ಅದು ನೀವು ಅದು ಸಿನಿಮಾ ನೋಡ್ತಿದ್ದಾಗ ಪ್ರಾಬಬ್ಲಿ ನಾನು ಹಾ ಇದೇ ಬೇರೆ ಅದನ್ನ ಜಾಸ್ತಿ ನಾವು ಆ ಥರ ಹೋಗಿಲ್ಲ ಅಂದ್ರೆ ಇನ್ಫ್ಲೂಯೆನ್ಸ್ ಆಗತ್ತರದ ಯಾವುದು ಇಲ್ಲ ಥ್ಯಾಂಕ್ ಥ್ಯಾಂಕ್ ಯು ಯು ಯು